ಕಲ್ಯಾಣ ಕ್ರಾಂತಿ ವೇಳೆಯಲ್ಲಿ ವಚನಗಳ ಸಂರಕ್ಷಣೆಯಲ್ಲಿ ಮಾಚಿದೇವರ ಶ್ರಮ ಅನನ್ಯವಾದದ್ದು. ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಅಭಿಮತ. ಗೌರಿಬಿದನೂರು ಕಲ್ಯಾಣ ಕ್ರಾಂತಿ ವೇಳೆಯಲ್ಲಿ ಅನುಭವ ಮಂಟಪದ ಜವಾಬ್ದಾರಿ ಹೊತ್ತು ಅತ್ಯಮೂಲ್ಯವಾದ ವಚನಗಳನ್ನು ಸಂರಕ್ಷಣೆ ಮಾಡಿದ ಕೀರ್ತಿ ಮಡಿವಾಳ ಮಾಚಿದೇವರಿಗೆ ಸಲ್ತದೆ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ತಿಳಿಸಿದರು. ನಗರದ ಹೊರವಲಯದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಾಲೂಕು ಆಡಳಿತದಿಂದ ಆಯೋಜನೆ ಮಾಡಿದ್ದ ವೀರಶರಣ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಮಡಿವಾಳ ಸಮುದಾಯದವರು ಮೂಲತಃ ಶ್ರಮಜೀವಿಗಳು ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ತಮ್ಮ ಕುಲವೃತ್ತಿ ನಂಬಿ ಸ್ವಾಭಿಮಾನದ ಬದುಕು ನಡೆಸುವ ಇವರು ಸಮಾಜದ ಪ್ರಮುಖ ಅಂಗವಾಗಿದ್ದಾರೆ. ಇವರಿಗೆ ಸಮಾಜ ನೆರವು ಅನಿವಾರ್ಯ. ಸರ್ಕಾರದ ಸವಲತ್ತು ನೀಡಲು ಅಧಿಕಾರಿಗಳು ಶ್ರಮಿಸಬೇಕು ಎಂದ ಅವರು, ಮಡಿವಾಳ ಮಾಚಿದೇವರು ಬಸವಣ್ಣನವರ ಆತ್ಮೀಯ ಶಿವಶರಣರು ಆಗಿದ್ರು. ಇವರು ವಚನಕಾರರು, ಜೊತೆಗೆ ವೀರತ್ವ ಶೂರತ್ವ ಸ್ವಭಾವದವರು ಆಗಿದ್ರು. ಈ ನಿಟ್ಟಿನಲ್ಲಿ ಬಸವಣ್ಣನವರು ಮಾಚಿದೇವರಿಗೆ ಲೇಖನಿ ಜೊತೆಗೆ ಖಡ್ಗ ಕೊಟ್ಟಿದ್ರು. ಅನುಭವ ಮಂಟಪದ ರಕ್ಷಣೆಯ ಹೊಣೆ ಇವರಿಗೆ ವಹಿಸಿದ್ರು. ಅದರಂತೆ ಇವರು ಕಲ್ಯಾಣ ಕ್ರಾಂತಿ ವೇಳೆಯಲ್ಲಿ ಬಿಜ್ಜಳ ರಾಜನಿಗೆ ಮತ್ತು ಶಿವಶರಣ ಯುದ್ಧ ಆದ ಸಂದರ್ಭದಲ್ಲಿ ಸೈನಿಕರು ವಚನಗಳನ್ನು ಸುಡುವ ಮಾಹಿತಿ ತಿಳಿದು ಕೂಡಲೇ ಅವುಗಳನ್ನು ರಹಸ್ಯ ಸ್ಥಳದಲ್ಲಿ ರಕ್ಷಣೆ ಮಾಡಿದ ಫಲವೇ ಎಂದು ಬಸವಣ್ಣನ ವಚನಗಳು ನಮಗೆ ಲಭ್ಯವಾಗಿದೆ ಎಂದರು.
ಎಂಬತ್ತೆಂಟರಲ್ಲಿ ಒಂದು ಎಕರೆಯಲ್ಲಿ ದೋಬಿ ಘಾಟ್ ಮಂಜೂರಾಗಿದೆ. ಅದಕ್ಕೆ ಬೇಕಾದಂಥ ಕಾಂಪೌಂಡ್ ನಿರ್ಮಾಣ ಮಾಡಿ ವ್ಯವಸ್ಥೆ ಮಾಡಿಕೊಡಿ ಕೊಳೆಬಾವಿ. ಖಂಡಿತವಾಗುವೆ ನಿಮ್ಗೆ ಏನಲ್ಲಿ ಆ ನಿಮ್ಮ ಸಮಾಜದ ಬಡವರು ಏನಲ್ಲಿ ಕೆಲಸವನ್ನು ಮಾಡ್ತಾರೆ, ಏನೋ ಒಂದು ಅವರ ಕಾರ್ಯ ಮಾಡ್ತಾರೆ, ಬಟ್ಟೆ ಶುಚಿ ಮಾಡುವಂಥದ್ದು ಬೇಕಾದಂಥ ವ್ಯವಸ್ಥೆನ ಖಂಡಿತ ನಾನು ಮಾಡಿಕೊಡ್ತೀನಿ ಅಂತ ಈ ಮೂಲಕ ಭರವಸೆ ಕೊಡ್ತಾ, ಅದೇ ಈ ಎಜುಕೇಷನ್ ಕಲಿತು ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಮಾಡಿಸಿ ಬೇರೆ ಉದ್ಯೋಗಗಳನ್ನ ಮಕ್ಕಳು ನೋಡ್ಕೊಳ್ಳೋ ರೀತಿಯಲ್ಲಿ ಅವರಿಗೆ ಒಳ್ಳೆ ವಿದ್ಯೆ, ಗುಣಮಟ್ಟದ ವಿದ್ಯಾಭ್ಯಾಸ ಕೊಡಿಸೋದು ನಿಮ್ಮ ಕರ್ತವ್ಯ ಆಗಿದೆ. ಹಳೆ ಪದ್ಧತಿನೇ ನಾವು ಇರಲ್ಲ, ಕಾಲ ಬದಲಾವಣೆ ಆದಾಗೆ ನಿಮ್ಮ ಉದ್ಯೋಗನೂ ಕೂಡ ಕಡಿಮೆ ಆಗ್ತಾದೆ. ಮೊದಲೆಲ್ಲ ನಂಬ್ಕೊಂಡಿದ್ರು.
ತಹಶೀಲ್ದಾರ್ ಮಹೇಶ್ ಪತ್ರಿ ಮಾತನಾಡಿ, ಮಡಿವಾಳ ಸಮುದಾಯದವರು ತಮ್ಮ ಕುಲವೃತ್ತಿ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ತಮ್ಮ ಮಕ್ಕಳನ್ನು ಉನ್ನತ ವಿದ್ಯಾಭ್ಯಾಸ ನೀಡಬೇಕು. ಹನ್ನೆರಡನೇ ಶತಮಾನದ ಕಾಲದಲ್ಲಿ ಇಂತಹ ಶರಣರು ಮಹಾಪುರುಷರು ಹಾಕಿಕೊಟ್ಟ ಮಾರ್ಗದರ್ಶನ ಹಾಗೂ ಸಂದೇಶವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂದರು.
ಅನೇಕ ಮಾರ್ಗದರ್ಶನಗಳನ್ನು ಅವರು ನೀಡ್ತಾರೆ. ಈಗ ತಾವು ಹೇಳಿದ್ರಿ, ಎಜುಕೇಷನ್ನಲ್ಲಿ ತಾವು ಸುಮಾರು ನಾಲ್ಕರಿಂದ ಐದು ಸಾವಿರದಿಂದ ಆರು ಸಾವಿರ ಜನಸಂಖ್ಯೆ ಇರುವಂತಹ ಒಂದು ಸಮುದಾಯ ಇದು. ಇದರಲ್ಲಿ ಬೆರಳೆಣಿಕೆಯಷ್ಟು ಒಂದು ಐದರಿಂದ ಆರು ಜನ ಶಿಕ್ಷ ಟೀಚರ್ಸ್ ಆಗಿದ್ದಾರೆ, ಗೌರ್ಮೆಂಟ್ ಜಾಬ್ನಲ್ಲಿದ್ದಾರೆ. ಸೊ ಇದರ ಅರ್ಥ ಏನು ಇಂಡಿಕೇಟ್ ಆಗುತ್ತೆ ಅಂತಂದರೆ, ನಮಗೆ ನಾವೆಲ್ಲನೂ ಮುಂದೆ ಬರಬೇಕಾತಂದರೆ ನಮಗೆ ಶಿಕ್ಷಣ ಮುಖ್ಯ. ನೀವು ಏನಾದರೂ ನಿಮ್ಮ ಸಮುದಾಯನ ಮುಂದೆ ತರಬೇಕಂದ್ರೆ ತಾವು ಏನು ಮಾಡಬೇಕು? ನಿಮ್ಮ ಮಕ್ಕಳಿಗೆ ನೀವು ಎಷ್ಟೇ ಕಷ್ಟ ಅನುಭವಿಸಿದ್ರು ಕೂಡ ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ. ನಿಮ್ಮ ತಾತನೂ ಅದೇ ಕೆಲಸ ಮಾಡ್ತಿದ್ದ, ನೀವು ಅದೇ.
ಮಡಿವಾಳ ಸಮುದಾಯದ ಅಧ್ಯಕ್ಷ ಬಿಎನ್ ನರಸಿಂಹಮೂರ್ತಿ ಅವರು ಸಮುದಾಯದ ಬೇಡಿಕೆಗಳ ಮನವಿ ಪತ್ರವನ್ನು ಶಾಸಕರಿಗೆ ನೀಡಿ ಮಾತನಾಡಿದ ಅವರು, ಸಮುದಾಯವು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯವಾಗಿ ಅಭಿವೃದ್ಧಿ ಹೊಂದಬೇಕು ಅಂದರು. ರಾಜ್ಯ ಮಡಿವಾಳ ಸಂಘದ ನಿರ್ದೇಶಕರಾದ ರಾಕೇಶ್ ಅವರು ಮಾತನಾಡಿ, ನಮ್ಮ ಸಮುದಾಯಕ್ಕೆ ಶಾಸಕರ ಕೊಡುಗೆ ಅಪಾರವಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ಸಮುದಾಯದವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಪ್ರಾಮುಖ್ಯತೆ ನೀಡಿ ಅಂತ ಮನವಿ ಮಾಡಿದರು.
ನಮ್ಮ ಶಾಸಕರಿಗೆ ನಾವು ನಮ್ಮ ಸಮುದಾಯದ ಪರವಾಗಿ ನಾವು.
ಅಭಿನಂದನೆ ಸಲ್ಲಿಸಬೇಕು. ಯಾಕೆಂದರೆ ಅವರು ಶಾಸಕರಾಗಕ್ಕೂ ಮುಂಚೆನೇ ನಮ್ಮನ್ನು ಅವ್ರು ಗುರುತಿಸಿದ್ದಾರೆ. ಸುಮಾರು ಒಂದು ಹದಿನೈದು ಲಕ್ಷ ಖರ್ಚು ಮಾಡಿ ಇಸ್ತ್ರಿ ಪೆಟ್ಟಿಗೆಗಳನ್ನ ನಾವಾಗ ಅವ್ರ ಮುಂದೆ ಬೇಡಿಕೆ ಇಟ್ಟಿದ ತಕ್ಷಣ ಅವ್ರು ಅಪ್ರೂವಲ್ ಮಾಡಿ ಹದಿನೈದು ಲಕ್ಷದಷ್ಟು ಇಸ್ತ್ರಿ ಪೆಟ್ಟಿಗೆಗಳನ್ನ ನಮ್ಮ ತಾಲೂಕಿನ ಜನತೆಗೆ ಹಂಚಿದ್ದಾರೆ. ಇವತ್ತು ಎಷ್ಟೋ ಜನ ಆ ಇಸ್ತ್ರಿ ಪೆಟ್ಟಿಗೆಲ್ಲ ಐರನ್ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಒಂದು ಸಮುದಾಯದ ಒಂದು ಹೆಣ್ಮಗಳನ್ನ ಗುರುತಿಸಿ ಇವತ್ತು ಒಂದು ತಾಲೂಕು ಮಟ್ಟದ ಆಶ್ರಯ ಸಮಿತಿ ಸದಸ್ಯರನ್ನಾಗಿ ಮಾಡಿದ್ದಾರೆ. ಅದಕ್ಕೂ ಕೂಡ ನಾವು ಅವ್ರಿಗೆ ಸಮುದಾಯದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಲೇಬೇಕು. ನಮ್ಮ ಸಮುದಾಯನ ಒಂದು ಗುರುತಿಸಿ ಒಂದು ಒಳ್ಳೆ ಒಂದು ಮಾರ್ಗದರ್ಶನದಲ್ಲಿ ನಡೆಸೋದಕ್ಕೆ ನಮ್ಮ ಶಾಸಕರು ಯಾವ ರೀತಿ ಸಹಾಯ ಬೇಕು, ಯಾವ ರೀತಿ ಸಹಕಾರ ಬೇಕು ಅಂತ ಕೇಳ ನಾವು ಹೋಗಿ ಏನೇ ಒಂದು ಕೇಳಿದ್ರು ಕೂಡ ಇಮ್ಮಿಡಿಯೇಟಾಗಿ ಅವರು ಕೆಲಸವನ್ನು ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೆ ಸಮುದಾಯ ಭವನನೇ ಸಾಕ್ಷಿ. ನಮಗೆ ಆದಷ್ಟು ಬೇಗ ಸಮುದಾಯ ಭವನನ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ನಮ್ಮ ಸಮುದಾಯದ ಸಂಘದ ಪರವಾಗಿ ನಾವು ಶಾಸಕರಲ್ಲಿ ಕೇಳ್ಕೊತಾ ಇದ್ದೀವಿ. ಹಾಗೆ ಒಂದು ರಾಜಕೀಯವಾಗಿ ತಾಲೂಕು ಮಟ್ಟದಲ್ಲಿ ಒಂದು ಪಂಚಾಯತಿಗೆ ನಿಂತ್ಕೊಳ್ಳೋಕ್ಕಾಗದೇ ಇರೋಷ್ಟು ಮಟ್ಟಕ್ಕೆ ಇದ್ದಾರೆ. ಅಂದರೆ ಎಲಿಜಿಬಲ್ ಇದ್ದಾರೆ, ಆದರೆ ಅವ್ರಿಗೆ ನಿಂತ್ಕೊಂಡ್ರು ಕೂಡ ಅವ್ರಿಗೆ ಗೆಲ್ಲಕ್ಕಾಗ್ತಾ ಇಲ್ಲ. ಆ ಥರ ಒಂದು ಪರಿಸ್ಥಿತಿ ಇದೆ. ಮುಂದಿನ ದಿನಗಳಲ್ಲಿ ಪಂಚಾಯತಿ ಲೆವೆಲಲ್ಲಿ ಆಗಿರ್ಬೋದು, ಮುಂದಿನ ದಿನಕ್ಕೆ ಬರ್ತಕ್ಕಂಥ ಯಾವುದೇ ಒಂದು ಸಂಸ್ಥೆಗಳಲ್ಲಿ ದಯಮಾಡಿ ನಮ್ಮ ಸಮುದಾಯದವರು ತಾಲೂಕಲ್ಲಿ ಎಲ್ಲೇ ನಿಂತ್ಕೊಂಡ್ರು ಕೂಡ ನಿಮ್ಮ ಸಲಹೆ ಸಹಕಾರ ಇರಬೇಕು ಅಂತ ಪುಟ್ಟಸ್ವಾಮಿಗೌಡರಲ್ಲಿ ಕೇಳ್ಕೊಂತ ನನ್ನ ಎರಡು ಮಾತುಗಳನ್ನ.
ಪ್ರಧಾನ ಭಾಷಣಕಾರರಾದ ಶಿಕ್ಷಕರಾದ ಶಿವಕುಮಾರ್ ಮಾತನಾಡಿ, ವೀರಶರಣ ಮಡಿವಾಳ ಮಾಚಿದೇವರ ಜೀವನ ಚರಿತ್ರೆಯನ್ನು ವಿಸ್ತಾರವಾಗಿ ವಿವರಿಸಿದರು. ಇದೇ ವೇಳೆಯಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಜಿಕೆ ಹೊನ್ನಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀನಿವಾಸಮೂರ್ತಿ, ಆಶ್ರಯ ಸಮಿತಿ ಸದಸ್ಯರಾದ ಲಕ್ಷ್ಮಿ, ಸುದರ್ಶನ್ ಬಾಬು, ಶಿಕ್ಷಕರಾದ ವೈಜಿ ಗಿರಿಧರ್, ಗಂಗರಾಜು, ಸಾಗರ ಗಿರಿಧರ್, ಕಾರ್ಯದರ್ಶಿ Shriram, Y A Srinivas, Venkataswamy, K H P foundation Girish Babu, taluk ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.